ಇವತ್ತು ನಾವು ಟೈಗರ್ ಕಪ್ದು ಟ್ವೆಲ್ತ್ ಎಡಿಷನ್ನ ಆಚರಿಸ್ತಾ ಇದ್ದೀವಿ. ಇವತ್ತು ವಿಚಾರ ಏನು ಅಂತಂದರೆ, ನಾವು ಫಾರೆಸ್ಟ್ ವಾಚರ್ಸ್ ಅಥವಾ ಫುಟ್ ಸೋಲ್ಜರ್ಸ್ ಅವ್ರಿಗೆ ಸನ್ಮಾನಿಸಿದ್ದೀವಿ. ಹಾಗೇನೆ ಕ್ರಿಕೆಟ್ ಅಂತ ಒಂದು ಸ್ಪರ್ಧೆ. ಸೊ ನಾವು ಪ್ರಕೃತಿ ಮತ್ತು ಕ್ರಿಕೆಟ್ ಇದೆರಡೂ ಒಂದು ಒಟ್ಟಿಗೆಗೂಡಿಸಿ ಒಂದು ಆ, ಇವತ್ತು ಒಂದು ಇವೆಂಟ್ನ ನಾವು ಆಚರಿಸ್ತಾ ಇದ್ದೀವಿ. ಇವತ್ತಿನ ಇವೆಂಟಲ್ಲಿ ನಾವು ನಾಲ್ಕು ಫಾರೆಸ್ಟ್ ವಾಚರ್ಸು, ಕರ್ನಾಟಕ, ತಮಿಳುನಾಡು ಮತ್ತು ಕೇರಳ, ಇಲ್ಲಿಂದ ನಾಲ್ಕು ಫುಟ್ ಸೋಲ್ಜರ್ಸ್ ಅಥವಾ ಫಾರೆಸ್ಟ್ ವಾಚರ್ಸ್ಗೆ ನಾವು ಸನ್ಮಾನಿಸಿದ್ದೀವಿ. ಅದಲ್ಲದೆ ಇಬ್ಬರು ಆನೆ ಸೇವೆ ಮಾಡಿದವರು, ಒಬ್ಬರು ಕರ್ನಾಟಕದವರು ಮತ್ತು ಒಬ್ಬರು ಕೇರಳದವರು, ಇವರೆಲ್ಲರಿಗೂ ಸನ್ಮಾನ ಪಟ್ಟು, ಹಾಗೆ ಇವತ್ತು ಕ್ರಿಕೆಟ್ ಸ್ಪರ್ಧೆಯಲ್ಲಿ ಅಂಡರ್ ಟ್ವೆಲ್ವ್, ಅಂಡರ್ ಫೋರ್ಟೀನ್ ಮತ್ತು ಅಂಡರ್ ಸಿಕ್ಸ್ಟೀನ್ ಮೂರು ಟೀಮ್ಗಳು ರನ್ನರ್ಸ್ ಅಪ್ ಮತ್ತು ವಿನ್ನರ್ಸು, ಇವರಿಗೆಲ್ಲ ನಾವು ಅವಾರ್ಡ್ ಸೆರೆಮನಿಲಿ ನಾವು ಸನ್ಮಾನಿಸಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ಜೋಸೆಫ್ ಹೂವರ್ ಅಂದ್ಬಿಟ್ಟು.
ಆ, ನಮ್ಮ ಸಂಸ್ಥೆ ಬಂದ್ಬಿಟ್ಟು ಕ್ರಿಕೆಟರ್ಸ್ ಫಾರ್ ಕನ್ಸರ್ವೇಷನ್ ಅಂದ್ಬಿಟ್ಟು. ನಾವು ಈ ಕಾರ್ಯಕ್ರಮ ಮಾಡೋದೇ ನಮ್ಮ ಫಾರೆಸ್ಟ್ ಸ್ಟಾಫನ್ನ ನೋಡ್ಕೊಳ್ಳೋಕ್ಕೆ. ಯಾಕಂದರೆ ನಮ್ಮ ಫಾರೆಸ್ಟ್ ವಾಚರ್ಸ್ ಇದ್ದಾರಲ್ಲ, ಅವ್ರುಗಳೇ ನಮ್ಮ ಕಾಡು ಉಳಿಸ್ತಾ ಇರೋದು. ಅವರೇ ನಮ್ಮ ಕಾಡಿನ ಕಣ್ಣು, ಮೂಗು, ಕಿವಿ. ಅವರು ಕಾಡೊಳಗೆ ಹತ್ತು ಕಿಲೋಮೀಟ್ರು, ಹನ್ನೆರಡು ಕಿಲೋಮೀಟ್ರ್ ನಡೀತಾರೆ. ಸೊ ಅವ್ರಿಗೆ ಸರ್ಕಾರದಿಂದ ಅವ್ರಿಗೇನು ಅನುಕೂಲ ಇಲ್ಲ. ಅವ್ರ ಜಾಗ ಉಳ್ಕೊಳ್ಳೋಕೆ ಜಾಗ ನೀವು ಹೋದ್ರೆ, ಆ್ಯಂಟಿ ಪೋಚಿಂಗ್ ಕ್ಯಾಂಪ್ ಅಂದರೆ ಮಳೆ ಬಂದರೆ ನೀರು ಸುರಿತಿರುತ್ತೆ. ಅವ್ರಿಗೆ ಊಟ ಕೊಡಲ್ಲ ಕರೆಕ್ಟಾಗಿ, ರೇಷನ್ ಕೊಡಲ್ಲ. ಸೊ ಇದೆಲ್ಲ ನೋಡ್ಬಿಟ್ಟು I said, ನಾವೆಲ್ಲ ಸೇರಿ ಒಂದು ಮಾಡೋಣ, ನಮ್ಮ ಕಡೆಯಿಂದ ಪ್ರಯತ್ನ ಮಾಡೋಣ, ಸ್ಪಾನ್ಸರ್ಸ್ನ ಹಿಡಿಯೋಣ, ಕ್ರಿಕೆಟರ್ಸ್ ಮಾತಾಡೋಣ ಅಂದ್ಬಿಟ್ಟು ಮಾಡಿ ಏನೋ ಒಂದು ಅಟ್ಲೀಸ್ಟ್ ಒಂದು ಲಕ್ಷ ಕೊಡ್ತಾ ಇದ್ದೀವಿ ವರ್ಷಕ್ಕೆ. ಎವ್ರಿ ಇಯರ್ ಹನ್ನೆರಡನೇ ವರ್ಷ ಮಾಡ್ತಿದ್ದೀವಿ. ಸ್ಪಾನ್ಸರ್ಸಿಂದ ತಗೊಂಡು ಅಮೌಂಟು ಸೈಕಲ್ ಅಗರಬತ್ತಿ ಇರಲಿ, ಸಿಗರೆಲ್ಲ ಬಂದು ಮಾಡಿಕೊಡ್ತಿದ್ದಾರೆ. ಸೊ ನಾವು ಮಾಡ್ತಿರೋದು ಜಸ್ಟ್ ಟು ಎನ್ಶ್ಯೂರ್ ನಮ್ಮ ಫಾರೆಸ್ಟ್ ಸ್ಟಾಫ್ ಚೆನ್ನಾಗಿರಲಿ ಅಂತ. ಯಾಕಂದರೆ ಅವ್ರಿಗೆ ಎಷ್ಟು ನೆಗ್ಲೆಕ್ಟ್ ಮಾಡ್ತಾರಂದರೆ, ನೀವು ಅಲ್ಲೆಲ್ಲ ಹೋಗಿ ನೋಡ್ಬಿಟ್ರೆ ಜಾಗ ಎಂಥ ಕಂಡೀಷನ್ ಒಳಗಿದ್ದಾರೆ, ಹೇಗೆ ಕಾಡೋಗಿ ನಡೀತಾರೆ. ಅವ್ರಿಗೆ ಕೆಲವು ಟೈಮ್ ಶೂ ಇರಲ್ಲ, ಕ್ಯಾಪ್ಸ್ ಕೊಡಲ್ಲ. ಸೊ ಅಂಥ ಜನ ನಮ್ಮ ನಮಗೆ ರಕ್ಷಣೆ ಮಾಡ್ತಿದ್ದಾರೆ. ನಾವೆಲ್ಲ ಬೆಂಗಳೂರಾಗ ಕೂತಿದ್ದೀವಿ, ಅವ್ರು ನಮ್ಗೆ ರಕ್ಷಣೆ ಮಾಡ್ತಿದ್ದಾರೆ. ಇದು ನಮ್ಮ ಪ ಇದರಿಂದ ಒಂದು ಪರ್ಸೆಂಟ್ ನಾವು ಮಾಡ್ತಿರೋದು. ಸೊ ನಮಗೆಲ್ಲ ಇದು ಒಂದು ಆಪರ್ಚುನಿಟಿ, thank you ಅಂತ ಹೇಳಬೇಕು. ಯಾಕಂದರೆ ಅವರಿಲ್ಲ ಅಂದರೆ ಕಾಡಿಲ್ಲ, ಕಾಡಿಲ್ಲ ಅಂದರೆ ನೀರಿಲ್ಲ, ನೀರಿಲ್ಲ ಅಂದರೆ ಊಟ ಇಲ್ಲ, ಊಟ ಇಲ್ಲ ಅಂದರೆ ನಾವು ಇಲ್ಲ. ಸೊ ಆ ಥರ ಸಿಚುವೇಶನ್ ಈಗ ಬಂದಿದೆ. ಎಸ್ಪೆ ಎಸ್ಪೆಷಲಿ ಈಗ ಎಕ್ಸ್ಟ್ರೀಮ್ ಕ್ಲೈಮೇಟ್ ಇವೆಂಟ್ಸ್ ಆಗಿದ್ದರಿಂದ ಬರ ಇದೆ, ಒಂದು ಕಡೆ ಜಾಸ್ತಿ ಮಳೆ ಇದೆ, ರೈತರು ಪರದಾಡ್ತಿದ್ದಾರೆ. ಸೊ ಇದೆಲ್ಲ ಉಳಿಸ್ಬೇಕು, ಚೆನ್ನ ಜನ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಕಾಡು ಫಾರೆಸ್ಟ್ ಸ್ಟಾಫೇ ಅಂತ ಹೇಳಬೇಕು. ನಮ್ಮ ಯಾವತ್ತೂ ನಾವು ಅವ್ರಿಗೆ ಗ್ರ್ಯಾಟಿಟ್ಯೂಡಾಗಿ ಹೇಳ್ಬೇಕು. ಯಾಕಂದರೆ ನಾನು ಓಡಾಡಿದ್ದೀನಿ ಕಾಡೊಳಗೆ, ನಾನು ನೋಡಿದ್ದೀನಿ ಎಂತೆಂಥ ಕೆಲಸಗಳು ಆಗ್ತಾಯಿದೆ, ಹೇಗೆ ಅವ್ರನ್ನ ನೋಡ್ಕೊತಾರೆ ಅಂದ್ಬಿಟ್ಟು. ಅದು ಪರವಾಗಿ ನಾನು ಹೇಳಬೇಕಂದ್ರೆ ನಾನು ಹಾರ್ಟ್ ಫೆಲ್ಟ್ thanks ಅಂತೀನಿ ನಮ್ಮ ಫ್ರಂಟ್ ಲೈನ್ ಸ್ಟಾಫ್ಗೆ ಮಾತ್ರ. ನಮ್ಮ ಫುಟ್ ಸೋಲ್ಜರ್ಸ್ ಅಂತಾರೆ, ಅವರೇ ವಾಕ್ ಮಾಡೋದು ಹೇಳಿದ್ನೆಲ್ಲ, ಹತ್ತು ಕಿಲೋಮೀಟ್ರ್ ಹನ್ನೆರಡು ಕಿಲೋಮೀಟ್ರ್ ನಡೀತಾರೆ. ಅವ್ರಿಗೆ ಏನು ಬೇಕಾದ್ರೆ ಅಪಾಯ ಆಗ್ಬೋದು, ಆನೆ ಬಂದು ತುಳಿಬೋದು, ಕರಡಿ ಹೊಡಿಬೋದು, ಅಥವಾ ಯಾವಾಗಾದ್ರೂ ಒಂದು ಟೈಗರ್ ಅಟ್ಯಾಕ್ ಮಾಡ್ಬೋದು. ಎಲ್ಲ ಬಿಟ್ಟು ಅವ್ರು ಓಡಾಡ್ತಾರೆ. ಅವ್ರಿಗೆ ಸಂಬಳ ಕೊಡೋದು ಇವರು ಸರಿಯಾಗಿ ಕೊಡಲ್ಲ. ಇವ್ರಿಗೆಲ್ಲ ಟೆಂಪ್ರರಿ ಸ್ಟಾಫ್ಗೆ ಮೂವತ್ತು ದಿವಸ ಕೆಲಸ ಮಾಡಿದ್ರು ಬೇರೆ ಇಪ್ಪತ್ತಾರು ದಿವಸನೇ ಕೆಲಸ ಕೊಡ್ತಾರೆ ಅವ್ರಿಗೆ ಅಮೌಂಟ್.